ಚಲೋ ಐತೆ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ ಆರೂವರೆ ಆಗೈತೆ ನೋಡ್ರಿ. ಇವಾಗ ಲಾಗ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಲಾಗ ಇಷ್ಟ ಆಕತ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಬೆಳಗ್ಗೆನೇ ಸಣ್ಣಗೆ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಫುಲ್ ವಾತಾವರಣ ಅಂತೂ ಕೂಲ್ ಐತಿ. ಬೆಳಗ್ಗೆ ಈ ರೀತಿ ವಾತಾವರಣ ಇದ್ದಾಗ ಏನು ಕೆಲಸ ಮಾಡೋಕೆ ಮನ್ಸ ಬರಂಗಿಲ್ಲ ರೀ. ಸುಮ್ಮನೆ ಬೆಚ್ಚಗೆ ಒಂದು ಕಪ್ ಚಹಾ ಅಥವಾ ಕಾಫಿ ಕುಡ್ಕೊಂತ ಕುಂದ್ರಬೇಕನ್ಸುತ್ತೆ, ಆದರೆ ಕೆಲಸ ಅಂತೂ ಮಾಡಲೇಬೇಕಲ್ರಿ. ಯಾವ ರೀತಿ ಕಾಣಕ್ಕಂತೈತೆ ನೋಡ್ರಿ. ಈ ರೀತಿ ಎಲ್ಲ ಹಸಿರು ನೋಡೋಕೆ ಜಾಸ್ತಿ ಖುಷಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ನೋಡ್ಕೊತ ನಿಂತಿದ್ದೆ ರೀ. ಸಣ್ಣಗೆ ಮಳೆ ಬರಾಕತ್ತಿತ್ತು ಅಂತೇಳಿ ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಹಂಗೆ ಕುಂತ್ಬಿಟ್ರೆ ಕೆಲಸ ಮಾಡೋದನ್ನ ಆಗಂಗಿಲ್ಲ. ಅದಕ್ಕಂತ ಪಟ್ ಪಟ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಎಲ್ಲ ಕೆಲಸ ಮುಗಿಸಿ ಜಳಕ ಮುಗಿಸ್ಬಿಟ್ರೆ ಒಂದು ಅರ್ಧ ಕೆಲಸ ಕಂಪ್ಲೀಟ್ ಆಗುತ್ತೆ ರೀ. ನಾಷ್ಟ ಒಂದು ಮಾಡಿಬಿಟ್ರೆ ಪೂರ್ತಿ ಕೆಲಸ ಕಂಪ್ಲೀಟ್ ಆಗುತ್ತೆ. ಈಗ ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಚಿತ್ತಿಲ್ಲ ರೀ, ಬರೀ ಒರೆಸ್ಬಿಟ್ಟು ಜಳಕಕ್ಕೆ ಹೋಗಿದ್ದೆ. ಹಾಗಾಗಿ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕಿದ್ರೆ ಉಪ್ಪಿಟ್ಟು ಮಾಡೋಣಂತ ಅಂದ್ಕೊಂಡಿದ್ದೀನಿ ನೋಡ್ರಿ. ತನುಗ ಮತ್ತು ನಮ್ಮ ಮನೆಯವ್ರಿಗೆ ಇಬ್ರಿಗೇನೆ ಮಾಡಬೇಕಲ್ಲ, ಹಾಗಾಗಿ ಮತ್ತು ನಿನ್ನೆ ಮಾಡಿದ್ದ ಅಡುಗೆನೂ ಹಂಗೆ ಮಿಕ್ಕೈತಿ. ಆದ್ರೆ ಬೆಳಗ್ಗೆ ಅದನ್ನ ತಿನ್ನಕ್ಕೆ ಒಲ್ಲ ಅನ್ಸುತ್ತೆ ರೀ. ಅದಕ್ಕಾಗಿ ಏನೇ ಬಿಸಿದು ಮಾಡಿಬಿಟ್ರೆ ಬೆಳಗ್ಗೆ ತಿನ್ಬೇಕನ್ಸುತ್ತೆ, ತಣ್ಣಗಿದ್ದಿದ್ದ ತಿನ್ನಕ್ಕೆ ಒಲ್ಲ ಅನ್ಸುತ್ತೆ ರೀ. ಅಂದ್ರೆ ಮಧ್ಯಾಹ್ನ ಆದ್ರೆ ನಡಿತೈತಿ, ಬೆಳಗಿನ ಟೈಮ್ದಾಗ ಏನಾದರೂ ಒಟ್ಟು ಬಿಸಿದಿರಬೇಕು. ಹಾಗಾಗಿ ಈಗ ಉಪ್ಪಿಟ್ಟು ರೆಡಿ ಮಾಡಿಕೊಟ್ರಾಯ್ತು ತನುಗ ಮತ್ತು ನಮ್ಮ ಮನೆಯವ್ರಿಗೆ ಅಂತ ಉಪ್ಪಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ನಂದು ಇವತ್ತು ಗುರುವಾರ ಉಪವಾಸ ಇರುತ್ತಲ್ಲ, ನಾನು ಮಧ್ಯಾಹ್ನ ಸ್ವಲ್ಪ ಸಾಬುದಾನಿ ಏನಾರು ಮಾಡ್ಕೊಂಡು ತಿನ್ನಕ್ಕೆ ಬರುತ್ತೆ. ಈಗ ಉಪ್ಪಿಟ್ಟು ಅಷ್ಟೇ ಮಾಡ್ರೈತಂತ ಫೈನಲಿ ಉಪ್ಪಿಟ್ಟನ್ನು ರೆಡಿ ಮಾಡಿದೆ ನೋಡ್ರಿ. ಈಗ ತನು ಮತ್ತು ನಮ್ಮ ಮನೆಯವ್ರನ್ನೂ ನಾಷ್ಟ ಮಾಡಿಬಿಟ್ಟು ತನೂ ಕಾಲೇಜ್ಗೆ ಹೊಂಟ ನೋಡ್ರಿ. ನಮ್ಮ ಮನೆಯವರು ಬಿಟ್ಟು ಬರಾಕ ಹೊಂಟಿದ್ರು. ಇದೊಂದು ಕೆಲಸ ಮುಗೀತಿಲ್ಲ, ನಾಷ್ಟದ ಕೆಲಸ ನಿವಾಂತ ಆಗೋದು ನೋಡ್ರಿ. ತನು ಕಾಲೇಜ್ಗೆ ಹೋದ್ಲಿಲ್ಲ. ಈಗ ತನೂ ಕಾಲೇಜ್ಗೆಲ್ಲ ಹೋದ್ಮೇಲೆ ನಾನು ಬಟ್ಟೆ ಮತ್ತೆಲ್ಲ ತೊಳೆದ್ಬಿಟ್ಟು ಇನ್ನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಬೇಕಂತ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಮತ್ತು ವಾತಾವರಣನೂ ಸ್ವಲ್ಪ ತಣ್ಣಗಿತ್ತಲ್ಲ, ಹಾಗಾಗಿ ಫಸ್ಟಿಗೆ ಅರ್ಬಿ ತೊಳೆದನ ಹಾಕಿಬಿಟ್ಟು ಆಮೇಲೆ ಚಹಾ ಕುಡಿಯಾಕ ಬರುತ್ತಂತೇಳಿ ಫಸ್ಟಿಗೆ ಅರ್ಬಿ ತೊಳೆದು ಹಾಕಿ ಬಂದ್ಬಿಟ್ಟು ಈಗ ಚಹಾ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮಸ್ತಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ರೆ ಮತ್ತೆ ಫ್ರೆಶ್ ಆಗುತ್ತೆ ರೀ. ಅಂದ್ರೆ ವಾತಾವರಣ ತಣ್ಣಗಿದ್ದಾಗ ಏನಾದರೂ ಬಿಸಿದು ಕುಡಿಬೇಕು, ಬಿಸಿದು ತಿನ್ಬೇಕನ್ಸುತ್ತೆ. ಹಾಗಾಗಿ ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಹಾಕಿಬಿಟ್ಟು ಚಾನು ರೆಡಿ ಮಾಡ್ಕೊಂಡೆ ನೋಡ್ರಿ.
ಒಬ್ಬರೇ ಇದ್ದಾಗ ಏನು ಕೆಲಸ ಮಾಡೋಕ್ಕೂ ಒಲ್ ಅನ್ಸುತ್ತೆ ರೀ, ಮತ್ತು ಮಾಡ್ಕೊಂಡು ತಿನ್ನಾಕೂ ಒಲ್ ಅನ್ಸುತ್ತೆ. ಅಂದ್ರೆ ಒಬ್ರಿಗೆ ಅಂದ್ರೆ ಬ್ಯಾಸರ ಅಂತ ಅನ್ಸುತ್ತಲ್ರಿ. ಮತ್ತು ಯಾರೇ ಇದ್ರಂದ್ರೆ ಮಾಡಿ ಕೊಡ್ಬೇಕಂತ ಅನ್ಸುತ್ತೆ. ಅಂದ್ರೆ ಹೇಳಿಬಿಟ್ರೆ ನಮ್ಮ ಸಲಿಂದ ಮಾಡ್ಕೋದಂದ್ರೆ ಸ್ವಲ್ಪ ಒಲ್ಲ ಅಂತ ಅನ್ಸುತ್ತೆ ರೀ. ಅಂದ್ರೆ ನಾವೇ ಮಾಡೋರು ಇರ್ತೀವಿ, ಈಗೆಲ್ಲಿ ಮಾಡೋದು ಬಿಡಪ್ಪ, ಆಮೇಲೆ ಮಾಡಿಬಿಟ್ರೆ ಆಯ್ತು ಅಂತ ಅನ್ಕೊಂತಾನೆ ಕುಂತ್ಬಿಡ್ತೀವಿ. ಹಾಗಾಗಿ ಫೈನಲಿ ಹನ್ನೊಂದುವರೆಗೆ ಚಾನ ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಯಾರೂ ಮನ್ಯಾಗ ಇರ್ಲಿಕ್ಕಂದ್ರೆ ಬ್ಯಾಸರ ಅಂತ ಅನ್ಸುತ್ತೆ. ಚಾಗಿ ಕುಡಿದು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ. ಗುಡಿ ಅಕ್ಕೋರು ಫೋನ್ ಹಚ್ಚಿದ್ರು, ಪವಿತ್ರ ಅಕ್ಕೋರು ಬಂದಾರು, ಬರ್ರಿ ಸ್ವಲ್ಪ ಹೊತ್ತು ಮಾತು ಹೇಳ್ಕೊಂತ ಕುಂದ್ರ ಅಂದ್ರೆ ಭಾಳ ದಿವಸದಿಂದ ಭೇಟಿ ಆಗಿದ್ದಿಲ್ಲಲ್ರಿ. ಹಾಗಾಗಿ ಫೋನ್ ಹಚ್ಚಿದ್ರಂತ ನಮ್ಮ ಮನೆಯವ್ರಿಗೆ ಹೇಳ್ದೆ, ನೀವು ರೋಡ್ ತನಕ ಬಿಟ್ಟು ಬರ್ರಿ, ನಾನು ಆ ಕಡೆ ಆಟೋಕ್ಕೆ ಹೋಗ್ತೀನಂತೆ ಹೇಳಿದ್ದೆ. ಹಾಗಾಗಿ ಆಯ್ತು ಸರಿ ಬಾ ಅಂತ ಬಿಟ್ಟು ಬರಾಕ ಬರಾಕತ್ತಿದ್ರು. ಅಂದ್ರೆ ಪೂರ್ತಿ ಅಲ್ಲಿ ತನಕ ಬಿಟ್ಟು ಎದಕ್ಕೆ ಬರಲಿ, ನೀನೇ ಆ ಕಡೆ ಆಟೋಕ್ಕೆ ಹೋಗು, ರೋಡ್ ತನಕ ಬಿಟ್ಟಿರ್ತೀನಿ ಅಂತ. ಅಂದ್ರೆ ನಮ್ಮ ಮನೆ ಸ್ವಲ್ಪ ದೂರ ಆಗುತ್ತಲ್ರಿ, ಅದಕ್ಕಾಗಿ ರೋಡ್ ತನಕ ತಂದುಬಿಟ್ರು. ಈ ಕಡೆ ಆಟೋಕ್ಕೆ ಹತ್ಬಿಟ್ಟು ಹೊಂಟಿದ್ದೀನಿ ನೋಡ್ರಿ. ಇಲ್ಲಿ ಎಷ್ಟು ಚಂದ ಗಿಡಗಳಿದ್ದು ಅದನ್ನಂತೂ ನೋಡೋಕೆ ಜಾಸ್ತಿ ಖುಷಿ ಅನ್ಸಾಕತ್ತಿತ್ತು. ಅಂದ್ರೆ ಅವನ್ನೆಲ್ಲ ತೊಗೋಬೇಕಂತ ಅನ್ಸಾಕತ್ತಿತ್ತು. ಅಂದ್ರೆ ಸಣ್ಣ ಸಣ್ಣ ಹೂವಿನ ಗಿಡ ಎಲ್ಲ ಅಂದ್ರೆ ಮಾರಾಕ ಇಟ್ಟಿದ್ರು. ಈಗಿದ್ರೆ ನಾನು ಲಿಂಗದ ಗುಡಿ ಹತ್ರ ಬಂದಿದ್ದೀನಿ ನೋಡ್ರಿ. ಇಲ್ಲಿ ಬಂದುಬಿಟ್ರಂತೂ ವಾತಾವರಣ ಭಾಳ ಮಸ್ತ್ ಆಗುತ್ತೆ ರೀ. ಅಂದ್ರೆ ಬಿಜಾಪುರ ಮಧ್ಯ ಈ ರೀತಿ ಹಸಿರು ನೋಡೋಕೆ ಜಾಸ್ತಿ ಖುಷಿ ಅನ್ಸುತ್ತಲ್ರಿ. ಇಲ್ಲಿ ಬಂದುಬಿಟ್ರಂತೂ ನನಗಂತೂ ಈ ರೀತಿ ಗಿಡ ಅಂತ ನೋಡೋಕೆ ಜಾಸ್ತಿ ಖುಷಿ ಆಗುತ್ತೆ. ನನಗೊಂದು ಆಸೆ ಐತಿ, ಈ ರೀತಿ ಸುತ್ತೆಲ್ಲ ಹಸಿರು ಇರಬೇಕು, ನಡುವೆ ಮನೆ ಇರಬೇಕು ಅಂತ ಮನೆಯೊಳಗೆ ಇರ್ಬೇಕಂತೇಳಿ. ಅವರಿಗೆ ಅದು ಒಂದೊಂದು ಆಸೆಗಳು ಇರ್ತಾವಲ್ರಿ, ನನಗೂ ಅದೇ ರೀತಿ ಆಸೆ. ಸ ಮನೆ ಶಾಂತಿದ್ರೂ ಪರವಾಗಿಲ್ಲ, ಆದ್ರೆ ಸುತ್ತೆಲ್ಲ ಮಾತ್ರ ಗಿಡ ಅದು ಇರ್ಬೇಕು ನೋಡ್ರಿ. ಅವಾಗ ಜಾಸ್ತಿ ಖುಷಿ ಅನ್ಸುತ್ತೆ. ನಾವು ಮನೆ ಎಷ್ಟೇ ದೊಡ್ಡದು ಕಟ್ಟ್ರೂ ಅದು ಖುಷಿ ಅನ್ಸಂಗಿಲ್ಲ ರೀ. ಸುತ್ತೆಲ್ಲ ಎಷ್ಟು ಜಾಸ್ತಿ ಗಿಡ ಇರ್ತಾವಲ್ಲ ಅದನ್ನ ನೋಡ್ಬಿಟ್ಟನೆ ನಾವು ಟೈಮ್ನ ತೆಗಿಬೋದು. ಅಂದ್ರೆ ನೋಡೋಕೆ ಅಷ್ಟು ಖುಷಿ ಆಗುತ್ತೆ ರೀ. ಮನ್ಯಾಗ ಒಳಗಡೆನೇ ಎಷ್ಟೇ ದೊಡ್ಡ ಮನೆ ಕಟ್ಟಿಸ್ಬಿಟ್ಟು ನೀವು ಒಳಗಡೆ ಕೂತ್ರೆ ಆ ಖುಷಿ ಸಿಗಂಗಿಲ್ಲಲ್ಲ, ಹಂಗೆ ಹೇಳಾಕತ್ತಿದ್ದೆ ಅಷ್ಟೇ. ಅಂದ್ರೆ ಏನು ಹೇಳ್ಬೇಕಂತ ಗೊತ್ತಾಗಂಗಿಲ್ಲ ಒಂದೊಂದು ಸಲ ರೀ. ಆ ರೀತಿ ನಂಗೊಂದು ಆಸೆ ಐತೆ ಅಂತ ಹೇಳಾಕತ್ತಿದ್ದೆ ಅಷ್ಟೆ. ಅದಕ್ಕೂ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಫೈನಲ್ಲಿ ಫಸ್ಟಿಗೆ ಲಿಂಗದ ಗುಡಿಗೆ ನಮಸ್ಕಾರ ಮಾಡಿಬಿಟ್ಟನೆ ಹೋಗಿ ಕುಂತ್ರೈತಂತ ಲಿಂಗಪ್ಪಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ನೀವು ನಮಸ್ಕಾರ ಮಾಡ್ಕೊಂಬಿಡ್ರಿ. ಅಂದ್ರೆ ದೇವ್ರ ಗುಡಿ ಒಳಗೆ ಬಂದಾಗ ಮನ್ಸಿಗೆ ಒಂಥರ ಖುಷಿ ಅನ್ಸುತ್ತಲ್ರಿ, ಮತ್ತು ಶಾಂತ ಅನ್ಸುತ್ತೆ. ಹಾಗಾರಿ ಅವರು ಹೊರಗಡೆನೆ ಬಂದು ಕುಂತಿದ್ರು. ಮನ್ಯಾಗ ಎಷ್ಟೊತ್ತಿಗೆ ಕೂಡೋದು, ಈ ರೀತಿ ಹೊರಗಡೆ ಬಂದು ಕುಂತಾಗ ಏನೈತಲ್ರಿ, ಅದು ಮೈಂಡ್ ಫ್ರೆಶ್ನೂ ಆಗುತ್ತೆ. ಮತ್ತು ಏನಂತಾರು, ಪ್ರಕೃತಿ ಮಧ್ಯದಾಗ ಇದ್ದಾಗ ರೀ ಟೈಮ್ ಹೋಗಿದ್ನು ಗೊತ್ತಾಗಂಗಿಲ್ಲ, ಮತ್ತು ಮೈಂಡ್ ಫ್ರೆಶ್ ಅನಿಸ್ತೈತಿ. ಹಾಗಾಗಿ ಇಲ್ಲೇ ಹೊರಗಡೆ ಕುಂದ್ರೋಣ ಅಂತೇಳಿ ಕುಂತಿದ್ರು. ನಾನು ಅಲ್ಲೇ ಹೋಗಿ ಜಾಯ್ನ್ ಹಾಕಂತೀನಿ ನೋಡ್ರಿ. ಅಂದ್ರೆ ಅವಾಗೆಲ್ಲ ಡೈಲಿ ಸಂಜೆ ಮುಂದಾಗ ಭೇಟಿ ಆಗ್ತಿದ್ವಿ, ದಿನ ಮೀಟಿಂಗ್ ಇರ್ತಿತ್ತು. ಆದರೆ ಈಗ ಯಾವಾಗಾರ ಒಂದೊಂದು ಸಲ ಈ ರೀತಿ ಕೂಡ್ಬಿಟ್ಟು ಮಾತು ಹೇಳಕ್ಕೆ ಒಂಥರ ಖುಷಿ ಅನ್ಸುತ್ತಲ್ರಿ. ಮತ್ತು ಸಂಗಮೇಶ ಎಲ್ಲರಿಗೆ ಹೋಗಿ ಪಾಲುದನ ತಂದು ಕೊಟ್ಟ ಭಾಳ ಕೇರ್ ಮಾಡ್ತಾರೆ. ಅಂದ್ರೆ ಯಾರ್ಯಾರ ಮನೆಗೆ ಹೋಗ್ಬಿಟ್ರು ಭಾಳ ಕೇರ್ ಮಾಡ್ತಾರೆ. ಅಂದ್ರೆ ಎಲ್ಲರೂ ಅಷ್ಟೇ ರೀ.
ಜಾಸ್ತಿ ಕೇರ್ ಮಾಡ್ತಾರೆ, ಕಾಳಜಿ ತೋರಿಸ್ತಾರೆ. ಮತ್ತು ಬಾ ಅಂದಾಗ ನಮಗೂ ಖುಷಿ ಆಗುತ್ತೆ ರೀ. ಮತ್ತು ನಾವು ಹೋದಾಗ ಅವ್ರಿಗೇನು ಖುಷಿ ಆಗುತ್ತಲ್ಲ. ಅಂದರೆ ದೊಡ್ಡವರು ಸಣ್ಣವರು ಅಂತ ಇಲ್ಲಿ ಪ್ರಶ್ನೆ ಬರಂಗಿಲ್ಲ ರೀ. ಸ್ನೇಹ ಅಂದ್ರೆ ಪ್ರೀತಿ ವಿಶ್ವಾಸ ಅಷ್ಟೇ ಇರಬೇಕು. ಅಂದರೆ ಕೆಲವೊಬ್ಬರು ಬೇರೆ ರೀತಿನೂ ಮಾತಾಡ್ತಾರೆ. ಅಂದ್ರೆ ಅವರೆಲ್ಲ ಸಾರಿ ಉಟ್ಕೊಂಡಾರ, ನೀನು ಯಾಕೆ ಡ್ರೆಸ್ ಹಾಕ್ಕೊಂಡು ಅಂತ. ಹೋದ ಸಲ ನಾನು ಪವಿತ್ರ ಅಕ್ಕೋರ್ ಮನೆಗೆ ಹೋದಾಗ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಅವರೆಲ್ಲ ಸಾರಿ ಉಟ್ಕೊಂಡ್ರೆ ನೀನೇನು ಸಣ್ಣ ಹುಡುಗಿ ಥರ ಡ್ರೆಸ್ ಹಾಕ್ಕೊಂಡು ಅಂತ. ಅವರಿಗೆ ನಮ್ಗೆ ಸ್ವಲ್ಪ ವಯಸ್ಸು ಡಿಫ್ರೆಂಟ್ ಇರುತ್ತಲ್ರಿ, ಹಾಗಾಗಿ ಅವರು ಸಾರಿನೇ ಉಟ್ಕೊಂತಾರೋ ನಾವು ಡ್ರೆಸ್ ಹಾಕ್ಕೊಂತೀವಿ. ಆ ರೀತಿ ಮಾತಾಡಿದಾಗ ತಪ್ಪು ಅನ್ಸುತ್ರಿ. ಮತ್ತು ಇವಾಗನೂ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅವರಿಗೆಲ್ಲ ಕೆಳಗೆ ಕೂಡ್ಸಿ ನೀನಿದ್ರೆ ಮ್ಯಾಲೆ ಕುಂತಿ ಅಂತೇಳಿ ಅವರೇ ಹೇಳಿದ್ರು. ನಾನು ಇಲ್ಲೇ ಸೈಡಿಗೆ ಕೂಡ್ತೀನಿ ರೀ. ಇಲ್ರಿ, ಫೇಸ್ ಟು ಫೇಸ್ ಕುಂತಾಗ ಮಾತಾಡಿದಾಗ ಅದು ಜಾಸ್ತಿ ಖುಷಿ ಕೊಡುತ್ತೆ. ಒಂದು ಚೇರ್ ತೊಗೊಂಬಂದ್ಬಿಟ್ಟು ಇಲ್ಲೇ ಕೂಡ್ರಿ ಅಂತ ಅಂದರು. ಹಾಗಾಗಿ ನಾನು ಚೇರ್ ಮೇಲೆ ಕುಂತಿದ್ದು, ಅವರು ಕೆಳಗೆ ಕುಂತಿದ್ದ ಅಷ್ಟೇ ರೀ. ಇದನ್ನ ನೋಡಿಬಿಟ್ಟು ಕೆಲವೊಬ್ಬರು ಆ ರೀತಿ ಕಮೆಂಟ್ ಹಾಕ್ತಾರಂತೆ ಹೇಳಾಕತ್ತಿದ್ದ ಅಷ್ಟೇ ರೀ. ಅಂದ್ರೆ ನೀನು ಮ್ಯಾಲೆ ಕೂಡ್ತಿ, ಅವ್ರಿಗಿದ್ರೆ ಕೆಳಗೆ ಕೂಡ್ಸಿ ಅಂತೇಳಿ ಅವರೇ ನನಗೆ ಮ್ಯಾಲೆ ಕೂಡ್ಸ್ಯಾರಿ, ನಾನೇನು ಅವ್ರಿಗೆ ಕೆಳಗೆ ಕೂಡ್ಸಿಲ್ಲ. ಅಂದ್ರೆ ಕೆಲವೊಬ್ರು ಮೈಂಡ್ ಸೆಟ್ ಆ ರೀತಿ ಇರುತ್ತೆ ರೀ, ಅದಕ್ಕಂತೆ ಹೇಳಾಕತ್ತಿದ್ದ ಅಷ್ಟೇ ರೀ. ನಾ ನಮ್ಮ ಮಾತಂತೂ ಹೊತ್ತು ಮುಳುಗಿದ್ರು ಮುಗಿಯಂಗ ಇಲ್ಲ ನೋಡ್ರಿ. ಫೈನಲಿ ಎಲ್ಲ ಮಾತು ಮುಗಿಸಿ ಮತ್ತು ಚಹಾ ಕುಡಿದು ಎಲ್ಲ ಮುಗಿಸ್ಬಿಟ್ಟು ಮನೆಗೆ ಬರ್ಬೇಕಂದ್ರೆ ಟೈಮ ಏಳು ಗಂಟೆ ಆಗ್ಬಿಟ್ಟಿತ್ತು, ಲೇಟ್ನೂ ಆಗಿತ್ರಿ. ಫೈನಲಿ ಮನೆಗೆ ಬಂದೆ ನೋಡ್ರಿ. ಬರೋ ಮುಂದಾಗ ಒಂದು ಗಿಡ ತಂದಿದ್ದೆ ಹಚ್ಬೇಕಂತೇಳಿ, ಒಂದು ಹಚ್ಚಿದ್ರಿ ಆಲ್ರೆಡಿ. ಇದು ಯಾವ್ದು ಗಿಡ ಅಂತ ಗೊತ್ತಿಲ್ಲ, ಅದ್ರ ಹೆಸರೇನು ಗೊತ್ತಿಲ್ಲ ರೀ. ಬರಾಟಿಗೆ ನನ್ನ ಮಗಳಿದ್ರೆ ಅಡ್ಗೆ ಸ್ಟಾರ್ಟ್ ಮಾಡಿದ್ಲು. ಅಂದ್ರೆ ಫೋನ್ ಮಾಡಿದ್ಲು, ಮಮ್ಮಿ ಏನು ಅಡ್ಗೆ ಮಾಡಲಿ ಹೇಳ್ರಿ ಅಂತೇಳಿ. ನಿನಗೇನು ಇಷ್ಟ ಅಲ್ಲ ಅದನ್ನೇ ಮಾಡಮ್ಮ ಅಂತ ನಾನು ಹೇಳಿದ್ದೆ ರೀ. ಯಾಕಂದರೆ ನಿನ್ನೆ ರೊಟ್ಟಿ ಪಲ್ಯ ಇತ್ತು, ನನಗದು ಜಾಸ್ತಿ ಇಷ್ಟ ಆಗುತ್ತೆ, ಹಾಗಲಕಾಯಿ ಪಲ್ಯ ಆಗಲಿ ರೊಟ್ಟಿ ಆಗಲಿ. ಹಾಗಾಗಿ ನಾನು ಅದನ್ನ ಊಟ ಮಾಡ್ತೀನಿ, ನೀನು ಏನು ಮಾಡಿಕೊಟ್ಟಿಲ್ಲ ಆಮೇಲೆ ಅದನ್ನ ಊಟ ಮಾಡ್ತೀನಿ ಅಂತ ಹೇಳಿದ್ದೆ ರೀ. ಮನೆಗೆ ಬರೋಟಿಗೆ ಫ್ರೈಡ್ ರೈಸ್ ರೆಡಿ ಮಾಡಾಕತ್ತಿದ್ಲು. ಅಂದರೆ ಎಲ್ಲ ರೀತಿ ಅಡ್ಗೆ ಮಾಡ್ತಾಳೆ, ರೊಟ್ಟಿ ಚಪಾತಿ ಅಷ್ಟು ಬಿಟ್ರಿ. ಅಂದರೆ ರೈಸ್ ಐಟಮ್ಸ್ ಆಗಲಿ ಮತ್ತು ಪಾನಿಪುರಿ ಗೋಬಿ ಮಂಚೂರಿ ಇಂಥವು ಮಾತ್ರ ಜಾಸ್ತಿ ಖುಷಿಪಟ್ಟು ಮಾಡ್ತಾಳೆ. ಬರೋಟಿಗೆ ಮಸ್ತಾಗಿ ಫ್ರೈಡ್ ರೈಸ್ ರೆಡಿ ಮಾಡಾಕತ್ತಿದ್ಲು ನೋಡ್ರಿ. ನನಗೂ ಖುಷಿ ಆಯಿತು. ಅಂದ್ರೆ ನಾವೆಲ್ಲ ಹೊರಗಡೆಯಿಂದ ಬಂದುಬಿಟ್ಟು ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಬರಾಟಿಗೆ ಏನಾದರೂ ಮಾಡಿ ಇಟ್ಬಿಟ್ಟಿದ್ರೆ ಬಿಸಿದು ಜಾಸ್ತಿ ಖುಷಿ ಆಗುತ್ತಲ್ರಿ ಮಕ್ಕಳು ಈ ರೀತಿ ಮಾಡೋದ್ರಿಂದ. ನಾನು ಹಾಗಾಗಿ ನೋಡಿಬಿಟ್ಟು ಫಸ್ಟಿಗೆ ಮುಖ ತಕ್ಕೊಂಡು ಬಂದ್ರೈತಂತ ಫೈನಲಿ ಕೈಕಾಲು ಮುಖ ತಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಫ್ರೈಡ್ ರೈಸ್ನು ರೆಡಿ ಮಾಡಿ ಇಟ್ಟಿದ್ಲು ಮತ್ತು ಕ್ಯಾಬೇಜ್ ಪಕೋಡನೂ ರೆಡಿ ಮಾಡಾಕತ್ತಿದ್ಲು. ನಾನಿದ್ರೆ ಈ ಕಡೆ ಸ್ವಲ್ಪ ಹಾಗಲಕಾಯಿ ಪಲ್ಯನೂ ಬಿಸಿ ಮಾಡಿದ್ದೆ. ಇಬ್ಬರನ್ನೇ ಊಟ ಮಾಡೋಣಮ್ಮ ಅಂತ ಅನ್ನಕತ್ತಿದ್ದೆ. ಅಂದ್ರೆ ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು. ಇಲ್ಲಿ ಮಮ್ಮಿ ನಿಮ್ಗೆ ಹುಷಾರಾಗಿರ್ಬೇಕು, ನೀವು ಊಟ ಮಾಡಿರಿ, ನಾನು ಬಂದ ಕೂಡಲೇ ಊಟ ಮಾಡಿನಂತಂದ್ಲು. ಹಾಗಾಗಿ ಪ್ಲೇಟ್ ಹಚ್ಚಿ ಕೊಡಾಕತ್ತಿದ್ಲು ನೋಡ್ರಿ. ಅಂದ್ರೆ ನೀವು ಉಪವಾಸ ಇದ್ರಲ್ಲ ಅದಕ್ಕೆ ಊಟ ಮಾಡಿರಿ, ನಾನು ಪಕೋಡ ಅಷ್ಟು ಮಾಡಿಬಿಟ್ಟು ಮತ್ತು ರೈಸ್ ಮತ್ತು ಪಕೋಡ ತಂದು ಕೊಡ್ತೀನಂತೆ ರೊಟ್ಟಿ ಪಲ್ಯ ಹಚ್ಚಿ ಕೊಟ್ಟಿದ್ಲು. ಫೈನಲಿ ಊಟ ಎಲ್ಲ ಮುಗಿಸ್ದೀವಿ ನೋಡ್ರಿ. ಇನ್ನು ನಾಳೆ ನಾಷ್ಟಕ್ಕೆ ಏನು ಮಾಡೋದಪ್ಪ ಅಂತ ವಿಚಾರ ಮಾಡಾಕತ್ತಿದ್ದೆ. ಅಂದರೆ ಈಗ ಏನಾರು ಸ್ವಲ್ಪ ರೆಡಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಮಾಡಕ್ಕೆ ಬರುತ್ತಲ್ರಿ. ಹಾಗಾಗಿ ನಾಳೆಗಿದ್ರೆ ಅದು ಪ್ರೋಟೀನ್ ದೋಸೆ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಬದಲಿ ನೀವು ರಾಗಿ ಅಥವಾ ಜೋಳ, ಸಜ್ಜಿನೂ ಯೂಸ್ ಮಾಡ್ಕೋಬೋದು. ಮತ್ತು ಒಂದು ಗ್ಲಾಸಷ್ಟು ಚೆನ್ನಾಗಿ ಬ್ಯಾಳಿ ಅಂತೀವಿ ರೀ, ಅಂದರೆ ಮೊಸರು ದಾಲ್ ಅಂತೀವಿ, ಅದನ್ನೊಂದು ಅಂದರೆ ಸಣ್ಣ ಗ್ಲಾಸಿಂದ ತೊಗೊಂಡಿದ್ದು. ಒಂದು ಗ್ಲಾಸಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ ರೀ. ಮತ್ತು ಒಂದು ಗ್ಲಾಸಷ್ಟು ಹಸಿ ಶೇಂಗಾ ತೊಗೋಬೇಕು. ಹುರಿದಿದ್ದ ಶೇಂಗಾನ ಯೂಸ್ ಮಾಡೋಕೆ ಹೋಗಬಾರ್ದು. ಮತ್ತು ಅದು ಹುರಿದಿದ್ದ ಶೇಂಗಾ ಯೂಸ್ ಮಾಡಿಬಿಟ್ರೆ ಟೇಸ್ಟ್ ಬೇರೆಯೇ ಬರುತ್ತೆ ರೀ. ಹಾಗಾಗಿ ಹಸಿ ಶೇಂಗಾನ ಒಂದು ಗ್ಲಾಸಷ್ಟು ಮತ್ತು ಒಂದು ಎರಡರಿಂದ ಮೂರು ಮೆಣಸಿನ್ಕಾಯಿ ತೊಗೋಬೇಕು ರೀ, ಒಣ ಮೆಣಸಿನ್ಕಾಯಿ. ಮತ್ತು ಒಂದೆರಡು ಚಮಚದಷ್ಟು ಮೆಂತ್ಯ ಹಾಕಿದ್ದೀನಿ. ಇದು ಭಾಳ ಬೆಸ್ಟ್ ನೋಡಿರಿ ಮೆಂತ್ಯ ಎಲ್ಲ ಅಡ್ಗೆಗೆ ಬಳಸೋದು. ಮತ್ತು ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು ತೊಗೊಂಡಿದ್ದೀನಿ ರೀ. ಇದು ಈಗ ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಇರುತ್ತಲ್ಲ, ಹಾಗಾಗಿ ಒಂದು ಹತ್ತು ಹದಿನೈದು ಮೆಣಸಿನ ಕಾಳನ್ನ ಹಾಕಿಬಿಟ್ಟು ಸ್ವಚ್ಛಗೆ ಒಂದು ಎರಡು ಸಲ ತೊಳೆದ್ಬಿಟ್ಟು ರಾತ್ರಿ ಇಡೀ ನೆನ್ಸಾಕಿಡ್ಬೇಕು ರೀ. ಬೆಳಗ್ಗೆ ಎದ್ದು ರುಬ್ಬಿಬಿಟ್ಟು ದೋಸೆ ಅಥವಾ ಉತ್ತಪ್ಪ ಮಾಡ್ಕೋಬೋದು. ಈ ರೀತಿ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ, ಮಕ್ಕಳಿಗಂತೂ ಭಾಳ ಬೆಸ್ಟ್ ರೀ ಇದು. ಈಗಿದ್ರೆ ಅವನ್ನೆಲ್ಲ ತೊಳೆದ್ಬಿಟ್ಟು ಅದನ್ನ ಮುಳುಗಷ್ಟು ನೀರು ಹಾಕಿಬಿಟ್ಟು ಇಡೀ ರಾತ್ರಿ ನೆನ್ಸಾಕಿಡ್ಬೇಕ್ರಿ. ಆಮೇಲೆ ಬೆಳಗ್ಗೆ ಎದ್ದು ರುಬ್ಬಾಕಿ ಬರುತ್ತೆ. ಈಗ ನಾನು ರೆಡಿ ಮಾಡಿ ಇಟ್ಟೆ ರೀ. ಇದು ನೆಕ್ಸ್ಟ್ ಬೆಳಗ್ಗೆ ನೋಡಿರಿ, ಮಳೆ ಬೆಳಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಆಗಿಬಿಟ್ಟೈತಿ. ಅಂದ್ರೆ ಆರು ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟೈತಿ ರೀ. ಬೆಳಗ್ಗೆ ಐದು ಗಂಟೆಗೆ ಯಾವುದೇ ರೀತಿ ಮಳೆ ಇದ್ದಿದ್ದಿಲ್ಲ ರೀ. ಆರು ಗಂಟೆಗೆ ಒಮ್ಮೆ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ನಾನು ಸುಮ್ಮನೆ ಕುಂತು ಯೋಗ ಮಾಡಾಕತ್ತಿದ್ದೆ ರೀ. ಮಳೆ ಸೌಂಡ್ ಅಂತೂ ಭಾಳ ಮಸ್ತ್ ಕೇಳಾಕತ್ತಿತ್ತು ನೋಡ್ರಿ, ಮತ್ತು ಸೈಲೆಂಟ್ ಇತ್ತು. ಹಾಗಾಗಿ ಮಳೆ ಸೌಂಡ್ ಚೆಂದಾಗಿ ಕೇಳ್ಸಾಕತ್ತಿತ್ತಲ್ಲ, ಹಂಗೆ ಯೋಗ ಮಾಡ್ಕೊತ ಅದನ್ನೂ ಎಂಜಾಯ್ ಮಾಡ್ತಾ ಇದ್ದೆ. ಅಂದರೆ ಯಾವುದೇ ಪ್ರಕೃತಿಯನ್ನು ನೋಡಿಬಿಟ್ಟು ಎಂಜಾಯ್ ಮಾಡಿಬಿಟ್ರೆ ಅದೊಂದು ಖುಷಿ ಜಾಸ್ತಿ ಅನ್ಸುತ್ತೆ ರೀ. ಹಾಗಾಗಿ ನನಗಂತೂ ಈ ರೀತಿ ನೋಡೋಕ್ಕಾಗಲಿ ಅದನ್ನ ಫೀಲ್ ಮಾಡೋಕ್ಕಾಗಲಿ ಜಾಸ್ತಿ ಖುಷಿ ಅನಿಸುತ್ತೆ.
ಜೋರ್ ಐತ್ರಿ ಮಳಿ. ಎಷ್ಟು ಚಲೋ ಐತ್ರಿ.
ಈಗ ಟೈಮ ಏಳುವರೆ ಆಗೈತೆ ನೋಡ್ರಿ. ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಾಷ್ಟಕ್ಕೆ ಅದು ನಿನ್ನೆ ನೆನೆಸಿಟ್ಟಿದ್ದೆ ರೀ, ಅದನ್ನ ರುಬ್ಬಿಟ್ಟು ದೋಸೆ ಹಾಕಿ ಕೊಡಬೇಕು ಮತ್ತು ಚಟ್ನಿ ಅಷ್ಟು ರೆಡಿ ಮಾಡ್ಬೇಕು ರೀ. ಏಳುವರೆ ಆಗೈತೆ ಟೈಮ, ಎಂಟೂವರೆ ತನಕ ಆರಾಮ್ಸ್ರಿ ನಾಷ್ಟಕ್ಕೆ ರೆಡಿ ಮಾಡ್ಬೋದು. ಟೈಮ್ನೂ ಇತ್ತಲ್ಲ, ಹಂಗಾಗಿ ಫಸ್ಟಿಗೆ ಇದನ್ನ ರುಬ್ಬಿಬಿಟ್ಟು ಆಮೇಲೆ ಚಟ್ನಿ ಮಾಡಿ ದೋಸೆ ಹಾಕಿ ಕೊಡಾಕ ಬರುತ್ತೆ ನೋಡ್ರಿ. ಅಂದರೆ ನಾವು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದ ಕೂಡಲೇ ರುಬ್ಬಿ ದೋಸೆ ಹಾಕಿ ಕೊಡ್ಬೋದು, ಉತ್ತಪ್ಪ ಆದ್ರೂ ಮಾಡಿಕೊಡ್ಬೋದು. ಮಕ್ಳಿಗೆ ಮಾತ್ರ ಈ ರೀತಿ ಚಿಕ್ಕ ಚಿಕ್ಕ ದೋಸೆ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಟೊಮೆಟೊ ಆಗಲಿ, ಉಳ್ಳಾಗಡ್ಡಿ ಮತ್ತು ಕ್ಯಾರೆಟ್ ಎಲ್ಲ ತುರಿದ್ಬಿಟ್ಟು ಹಾಕಿ ಬೆನ್ಸ್ಕೊಟ್ರಾಯ್ತು. ಜಾಸ್ತಿ ಇಷ್ಟಪಟ್ಟು ತಿಂತಾರೆ ಮತ್ತು ಪ್ರೋಟೀನ್ ರಿಚ್ ಇರುತ್ತಲ್ರಿ. ಹಾಗಾಗಿ ಈ ರೀತಿ ಬ್ಯಾಳಿ ಕಾಳನ್ನು ನೆನೆಸ್ಬಿಟ್ಟು ಮಾಡಿಕೊಡೋದು ಆದಷ್ಟು ಒಳ್ಳೆಯದಲ್ಲ. ಈಗ ನೆನೆಸಿಟ್ಟಿದ್ದು ಒಂದು ಸಲ ತೊಳೆದ್ಬಿಟ್ಟು ಆಮೇಲೆ ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಇಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ರುಬ್ಬೇಕ್ರಿ. ಅಂದರೆ ಕಡಲೆಬೇಳೆ ಎಲ್ಲ ಯೂಸ್ ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಇಂಗನ್ನು ಬಳಸೋದು ಮತ್ತು ಶುಂಠಿ ಬಳಸೋದು ಭಾಳ ಒಳ್ಳೇದು ರೀ.
ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೋಬೇಕಾಗುತ್ತೆ ನೋಡ್ರಿ. ಈಗ ಫಸ್ಟ್ ಒಂದು ಬ್ಯಾಚ ರುಬ್ಬಿಟ್ಟು ಇನ್ನೊಂದು ಸ್ವಲ್ಪ ಇದ್ದವಲ್ಲ ಅದನ್ನೂ ರುಬ್ಬಿಟ್ರಾಯ್ತಂತ ರುಬ್ಬಾಕಂತಿದ್ದು ನೋಡ್ರಿ. ಅಂದರೆ ಸೆಕೆಂಡ್ ಬ್ಯಾಚಿಗೆ ನಾನು ಶುಂಠಿ ಉಪ್ಪು ಹಾಕಿದ್ದಿಲ್ಲ ರೀ. ಫಸ್ಟನ ಉಪ್ಪು ಮತ್ತು ಸ್ವಲ್ಪ ಶುಂಠಿ ಹಿಂಗೆ ಹಾಕಿಬಿಟ್ಟು ರುಬ್ಕೊಂಡಿದ್ದು. ಫೈನಲಿ ಅದನ್ನ ಹಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ಚಟ್ನಿ ಮಾಡಬೇಕಲ್ರಿ ದೋಸೆ ಜೊತೆ ಅಂಥೇಳಿ ಫಸ್ಟಿಗೆ ಒಂದು ಬಾಣಲಿ ಕಾಸಕ್ಕಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಒಂದು ಸಣ್ಣ ಬಟ್ಲಷ್ಟು ಶೇಂಗಾ ಹಾಕಿ ಹುರ್ಕೋಬೇಕಂತ ಹುರ್ಯಾಕೆ ಸ್ಟಾರ್ಟ್ ಮಾಡಿದ್ದೆ ರೀ. ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟು ಆ್ಯಕ್ಚುಲಿ ನಿನ್ನೆ ಸ್ವಲ್ಪ ಸಣ್ಣಗೆ ಬರಾಕತ್ತಿತ್ತು. ಅಂದ್ರೆ ರಾತ್ರಿ ಪಕೋಡ ಮಾಡೋ ಮುಂದಾಗ ರೀ ನಾನು ಬೆಳಗ್ಗೆ ನೀರು ಬಿಸಿ ಮಾಡಿದೆ, ಆದರೆ ಅದು ಸಿಲಿಂಡ್ರ್ ಏನು ಖಾಲಿ ಆಗಿದ್ದಿಲ್ಲ. ಇವಾಗ ಅದು ಶೇಂಗಾ ಹುರಿಯೋ ಮುಂದಾಗ ಸಿಲಿಂಡ್ರ್ ಖಾಲಿ ಆಗ್ಬಿಡ್ತು. ಹಾಗಾಗಿ ನಮ್ಮ ಮನೆಯವ್ರು ಇದ್ರೆ ಪೂಜೆ ಮಾಡಾಕತ್ತಿದ್ರು, ಬಂದ್ಬಿಟ್ಟು ಹಸ್ಕೊಟ್ನಂತೆ ಹಚ್ಚಾಕತ್ತಿದ್ರು ನೋಡ್ರಿ. ನನಗೂ ಹಚ್ಚಾಕ ಬರುತ್ತೆ, ಅವ್ರು ಇದ್ದಿದ್ದಿಲ್ಲ ಅಂದ್ರೆ ನಾನೇ ಹಚ್ಚೋದು. ಅಂದ್ರೆ ಅವರಟ್ಟ ಪರ್ಫೆಕ್ಟಾಗಿ ಫಾಸ್ಟಾಗಿ ಹಚ್ಚಾಕ ಬರಲ್ಲ, ಅವರು ಫಾಸ್ಟಾಗಿ ಹಚ್ತಾರಲ್ಲ. ಮತ್ತು ಇನ್ನು ನಾಷ್ಟಕ್ಕೆ ಚಟ್ನಿ ಮಾಡಿಬಿಟ್ಟು ದೋಸೆನೂ ಹಾಕಿ ಕೊಡ್ಬೇಕಲ್ಲ ಅಂಥೇಳಿ ಪೂಜೆ ಮಾಡೋದು ಬಿಟ್ಬಿಟ್ಟು, ಅಂದ್ರೆ ಫಸ್ಟಿಗೆ ಹಚ್ಕೊಟ್ಟು ಪೂಜೆ ಮಾಡ್ತಂತೇಳಿ ಬಂದಿದ್ರು. ಇದಂತೂ ಹಚ್ಚೋದು ಕರೆಕ್ಟಾಗಿ ಬರ್ಬೇಕು ನೋಡ್ರಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ಟಂದ್ರೆ ಅದು ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅದು ಸೌಂಡ್ ಬರಬೇಕು ಟಕ್ ಅಂತ, ಅವಾಗ ಅದು ಸರಿಯಾಗಿ ಕೂತೈತೆ ಅಂತೇಳಿ ಗೊತ್ತಾಗುತ್ತೆ. ಮತ್ತೆ ಚಾಲು ಮಾಡಿಬಿಟ್ಟು ಮತ್ತೆ ಸ್ಮೆಲ್ಲೆಲ್ಲ ಬರ್ತೈತೆ ಅಂತೇಳಿ ಚೆಕ್ ಮಾಡಿಬಿಟ್ಟೇ ಗ್ಯಾಸ್ ಹಚ್ಚಬೇಕು. ಅಂದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡಿಬಿಟ್ಟಿವಿ ಅಂದ್ರೆ ಅದು ಸರಿಯಾಗಿ ಕುಂತಿದ್ದಿಲ್ಲ ಅಂದ್ರೆ ಸ್ಮೆಲ್ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗೋದ್ರಿ. ಈಗ ಚಟ್ನಿ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಶೇಂಗಾ ಮತ್ತು ಒಣ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಉಳ್ಳಾಗಡ್ಡಿ ಹಾಕಿಬಿಟ್ಟು ಚಟ್ನಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ ರೀ. ಈಗಿದ್ರೆ ಶೇಂಗಾ ಹುರ್ಕೊಂಬಿಟ್ಟು ಆಮೇಲೆ ಒಂದು ನಾಲ್ಕೈದು ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ ಮತ್ತು ಒಂದು ದೊಡ್ಡ ಸೈಜ್ದು ಉಳ್ಳಾಗಡ್ಡಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗೋದ್ರಿ. ಸಿಂಪಲ್ಲಾಗಿರುತ್ತೆ ಚಟ್ನಿ, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡ್ರಿ. ಇದು ದೋಸಾಕ್ಕೆ ಮತ್ತು ಚಪಾತಿಗಂತೂ ಭಾಳ ಮಸ್ತ್ ಇರುತ್ತೆ. ಈಗ ಉಳ್ಳಾಗಡ್ಡಿ ಹಾಕಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಆಮೇಲೆ ಕರ್ಬೇವು ಸೊಪ್ಪು ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಒಂದೆರಡು ಟೊಮೊಟೊನ ಸಣ್ಣಗೆ ಈ ರೀತಿ ಉದ್ದುದ್ದಾಗಿ ಕಟ್ ಮಾಡಿಬಿಟ್ಟು ಹಾಕಿ ಟೊಮೊಟೊ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗೋದ್ರಿ. ಕೊತ್ತಂಬರಿ ಸೊಪ್ಪಿದ್ರೆ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಆದರೆ ನನ್ನ ಕಡೆ ಕೊತ್ತಂಬರಿ ಸೊಪ್ಪು ಇದ್ದಿದ್ದಿಲ್ಲ. ಹಾಗಾಗಿ ಈಗ ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಹುರಿದು ಸೈಡಿಗೆ ಎತ್ತಿ ಇಡ್ತೀನಿ ರೀ. ತಣ್ಣಗಾದ್ಮೇಲೆ ರುಬ್ಕೊಂಬಿಟ್ರಾಯ್ತು, ಚಟ್ನಿ ರೆಡಿ ಆಗುತ್ತೆ. ಅಷ್ಟು ತನಕ ಈ ಕಡೆ ದೋಸೆಗೂ ಹಾಕಿದ್ರಾಯ್ತು ಅಂತೇಳಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಕಡೆ ಏನು ಗೊತ್ತೇನ್ರಿ, ದೋಸೆ ಮಾಡೋ ಮುಂದಾಗ ಫಸ್ಟಿಗೆ ಸ್ವಲ್ಪ ಸಣ್ಣ ದೋಸೆ ಹಾಕಿ ಎತ್ತಿಟ್ಬಿಟ್ಟು ಆಮೇಲೆ ದೋಸೆ ಹಾಕಿ ಕೊಡೋದು. ಯಾವುದೇ ಅಡುಗೆ ಮಾಡಲಿ ಫಸ್ಟಿಗೆ ಸ್ವಲ್ಪ ಹಾಕಿಬಿಟ್ಟು ಈ ರೀತಿ ಮಾಡ್ತಾರೆ. ನಿಮ್ಮ ಕಡೆನೂ ಈ ರೀತಿ ಪದ್ಧತಿ ಐತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇನ್ನು ಮಸ್ತಾಗಿ ದೋಸೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದರೆ ನಾವು ತೆಳ್ಳಗೆ ಬೇಕಂದರೆ ತೆಳ್ಳಗೂ ಮಾಡ್ಬೋದು, ಉತ್ತಪ್ಪನೂ ಮಾಡ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ನೋಡಿರಿ.
ಸ್ವಲ್ಪ ತೆಳ್ಳಗೆ ಮಾಡೋದಂದ್ರೆ ಟೈಮ್ ಜಾಸ್ತಿ ಹಿಡಿಯುತ್ತೆ ರೀ. ಅಂದ್ರೆ ಸ್ವಲ್ಪ ಸಣ್ಣ ಉರಿ ಒಳಗೆ ಚಲೋ ಹೊತ್ನಾಗೆ ಬೆನ್ಸ್ಕೋಬೇಕಾಗುತ್ತೆ. ದೋಸಾನು ಹಾಕಿಬಿಟ್ಟು ಈಗ ಚಟ್ನಿನ ಸ್ವಲ್ಪ ತಣ್ಣಗಾಗಿತ್ತು ಮತ್ತು ತನು ಇದ್ರೆ ಜಲ್ದಿ ಮಾಡ್ರಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಹಾಗಾಗಿ ಅದು ಹುರಿದಿಟ್ಟಿದ್ದು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಮತ್ತು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ರೀ. ಬೇಕಾದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಹಾಕಿ ಈ ರೀತಿ ರುಬ್ಕೊಂಬಿಟ್ರಾಯ್ತು. ನಮ್ಗೆ ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ನೀರನ್ನು ಯೂಸ್ ಮಾಡ್ಕೋಬೋದು. ನಾನು ನೀರು ಯೂಸ್ ಮಾಡೋಕೆ ಹೋಗಿಲ್ಲ ರೀ, ಹಾಗೆ ಇದ್ರೇ ಟೇಸ್ಟ್ ಜಾಸ್ತಿ ಇರುತ್ತೆ ಅಂತೇಳಿ ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ದೋಸಾನು ಹಾಕಿದ್ದಲ್ರಿ, ಅದನ್ನು ಬೆಂದಿತ್ತ ಒಳಗೆ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಇದು ಕಬ್ಬಿಣ ತವಾ ಮೇಲೆ ಒಂದು ಎರಡು ಮೂರು ದೋಸೆ ರೀ ಈ ರೀತಿ ಸ್ವಲ್ಪ ಸ್ವಲ್ಪ ಹತ್ಕೊಂತಾರ್ರಿ. ಒಂದು ಎರಡು ಮೂರು ದೋಸೆ ಆದಮೇಲೆ ಮತ್ತೆ ಚಲೋತ್ನಾಗ ಹೇಳಕ್ಕೆ ಸ್ಟಾರ್ಟ್ ಆಗ್ತಾವೆ. ಈಗಿದ್ರೆ ಮಸ್ತಾಗಿ ಎಲ್ಲರಿಗೆ ಅಂದ್ರೆ ತನುಗ ಮತ್ತು ನಮ್ಮ ಮನೆಯವ್ರಿಗೆ ದೋಸಾನು ಹಾಕಿ ಕೊಟ್ಟೆ ನೋಡ್ರಿ. ನನಗಂತ ರೆಡಿ ಮಾಡಿಕೊಂಡು ತಿನ್ಬೇಕು ನೋಡ್ರಿ. ಈ ರೀತಿ ದೋಸಾನು ಮಾಡ್ಬೋದು ಮತ್ತು ಉತ್ತಪ್ಪನೂ ಮಾಡ್ಬೋದು ರೀ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ. ಮ್ಯಾಲೆ ಸ್ವಲ್ಪ ಕೆಂಪು ಚಟ್ನಿ ಹಚ್ಕೊಂಡು ತಿಂದ್ರೆ ರೀ. ಹಾಗಾಗಿ ನಾನು ಈಗ ಸ್ವಲ್ಪ ದಿಪ್ಪಾಗಿ ಹಾಕಿಬಿಟ್ಟು ಮ್ಯಾಲೆ ಉಳ್ಳಾಗಡ್ಡಿ ಹಾಕಿ ಮುಚ್ಚಿಟ್ಟು ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ರಾಯ್ತು. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡ್ರಿ. ಅಂದ್ರೆ ಪನ್ನೀರ್ ಆಗಲಿ ಮತ್ತು ಚೀಸ್ ಆಗಲಿ ಈ ರೀತಿ ದೋಸೆ ಮಾಡಿಬಿಟ್ಟು ಹಾಕಿ ಬೆನ್ಸ್ಕೊಂಡ್ಬಿಟ್ರೆ ಇನ್ನೂ ಡಬಲ್ ಟೇಸ್ಟ್ ಬರುತ್ತೆ ರೀ. ಈಗಿದ್ರೆ ನಾನು ಆ ಕಡೆ ಅದನ್ನ ಹಾಕಿಟ್ಬಿಟ್ಟು ಇನ್ನು ಫಸ್ಟಿಗೆ ಒಂದು ಏನು ಬೆನ್ಸಿದ್ದೆ ಅಲ್ರಿ ಚಟ್ನಿ ಹಾಕೊಂಡ್ಬಿಟ್ಟು ಬಿಸಿ ಬಿಸಿ ತಿಂದಾಗ ಜಾಸ್ತಿ ರುಚಿ ಅನ್ಸುತ್ತೆ ನೋಡ್ರಿ. ನಮ್ಮ ಮನೆಯವ್ರಿಗೆ ಕೊತ್ತಂಬರಿ ಸೊಪ್ಪು ತೊಗೊಂಡು ಬಾ ಅಂತ ಹೇಳಿದ್ದೆ. ಆದರೆ ತನಗೆ ಕಾಲೇಜ್ಗೆ ಬಿಡಾಕೆ ಹೋಗಿರಲ್ಲ, ಬರ ಮುಂದಾಗ ಸ್ವಲ್ಪ ಉಪ್ಪು ಅದು ಬೇಕಾಗಿತ್ತು, ಹಾಲು ಅದು ಬರ ಮುಂದಾಗ ಕೊತ್ತಂಬರಿ ಸೊಪ್ಪನ್ನು ತಂದುಬಿಡ್ರಿ ಅಂತ ಹೇಳಿದ್ದೆ. ಬರ ಮುಂದಾಗ ಕೊತ್ತಂಬರಿ ಸೊಪ್ಪು ಮತ್ತು ಹಾಲೆಲ್ಲ ತಂದಿದ್ರು. ಏನು ಹೂವು ಕೊಟ್ಟೋರ್ಗತ್ಲೆ ಕೊತ್ತಂಬರಿ ಸೊಪ್ಪು ಕುಡಾಕತ್ತಿದ್ರು. ಅಂದ್ರೆ ಮದುವೆ ಆದಮೇಲೆ ಬರೀ ಕೊತ್ತಂಬರಿ ಸೊಪ್ಪನ್ನ ಮತ್ತು ಕರ್ಬೇವು ಸೊಪ್ಪನ್ನ ಹೂವಿನ ಥರ ಅನ್ಕೊಂಡ್ಬಿಟ್ಟನೆ ಬಳಸ್ಬೇಕು ನೋಡ್ರಿ. ಅಂದ್ರೆ ಅದು ಹೂವು ಕೊಡೋಕ್ಕೆಲ್ಲ ಟೈಮ್ ಸಿಗಂಗಿಲ್ಲ, ಕೊತ್ತಂಬರಿ ಸೊಪ್ಪು ಕರ್ಬೇವು ಸೊಪ್ಪು ತರಕ್ಕೆಲ್ಲ ಟೈಮ್ ಸಿಗುತ್ತಂತ ಹೇಳಾಕತ್ತಿದ್ದೆ ಅಷ್ಟೇ. ತಂದಿದ್ದ ಸಾಮಾನೆಲ್ಲ ಡಬ್ಬಿಗೆ ಹಾಕಿ ಇಟ್ಟರಾಯ್ತು. ಅಂದ್ರೆ ಸಕ್ಕರೆ ಬೇಕಾಗಿತ್ತು ಮತ್ತು ಬೆಲ್ಲ ಬೇಕಾಗಿತ್ತು ಮತ್ತು ಹಾಲು ಸ್ವಲ್ಪ ಚಹಾ ಪುಡಿನೂ ಖಾಲಿ ಆಗಿತ್ತು ರೀ. ಮತ್ತು ಉಪ್ಪು ಅಷ್ಟೇ, ಶುಕ್ರವಾರ ಉಪ್ಪು ತರಿಸ್ಬೇಕಂತಾರು, ಹಾಗಾಗಿ ಹೋಗಿದ್ರಲ್ಲ ಬರಾಮ್ದಾಗ ಉಪ್ಪನ್ನು ತೊಗೊಂಬರ್ರಿ ಅಂತ ಹೇಳಿದ್ದೆ. ಯಾರಂದ್ರೆ ಐತ್ತು ಖರೆ, ಆದ್ರೆ ಶುಕ್ರವಾರ ತರಿಸ್ಬೇಕಂತಾರು. ಕೆಲವೊಂದು ಸಲ ನೆನಪಾದಾಗ ಹೇಳಿರ್ತೀನಿ ರೀ, ತಿಂಗಳದಾಗ ಒಂದು ಸಲ ಆದರೂ ಶುಕ್ರವಾರ ತರ್ಬೇಕಂತಾರು. ಹಾಗಾಗಿ ಈಗ ಸಕ್ಕರೆದೆಲ್ಲ ಡಬ್ಬಿ ತೊಳೆದು ಇಟ್ಟಿದ್ದೆ ರೀ, ಖಾಲಿ ಆಗಿತ್ತು ನಿನ್ನೆ, ಹಾಗಾಗಿ ಡಬ್ಬಿಗೆ ಹಾಕಿ ಇಟ್ಟರಾಯ್ತು. ಮತ್ತು ಚಹಾ ಪುಡಿನೂ ತಂದಿದ್ರಲ್ಲ ಅದನ್ನು ಡಬ್ಬಿಗೆಲ್ಲ ಹಾಕಿ ಇಟ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಸೋಸಿ ತೊಳೆದಿಟ್ಟೆ ನೋಡ್ರಿ. ಭಾಳ ಹೊಲಸಿತ್ತು, ಅಷ್ಟು ಸರಿ ಇದ್ದಿತ್ತಿಲ್ಲ ರೀ. ಆದರೆ ತಂದಿದ್ರಲ್ಲ ಇನ್ನೇನ್ರ ಅಂದ್ಬಿಟ್ರೆ ನೆಕ್ಸ್ಟ್ ಟೈಮ್ ತರಕ್ಕೆ ಹೋಗಂಗಿಲ್ಲ. ಹಾಗಾಗಿ ಸುಮ್ಮನೆ ಎಲ್ಲ ಜಾಸ್ತಿ ವೇಸ್ಟ್ ಹೊಂಟಿತ್ತ, ಅದನ್ನ ಎಷ್ಟು ಬ ಚಲೋದಿತ್ತಲ್ಲ ಅಷ್ಟೆಲ್ಲ ಸೋಸ್ಬಿಟ್ಟು ತೊಳೆದು ಇಟ್ಟಿದ್ದೀನಿ ರೀ ನೀರು ಜಾನಕ್ಕೆ. ಮತ್ತು ಈ ಕಡೆ ಚಾಕುನೂ ಇಟ್ಟಿದ್ದೆ, ಮತ್ತು ಒಂದು ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೆ ರೀ ಮೊಸರು ಮಾಡ್ಬೇಕಂತೇಳಿ. ಈಗ ಸಂಜೆ ಮುಂದಾಗ ಹೆಪ್ಪು ಹಾಕಿಬಿಟ್ರೆ ಬೆಳಗ್ಗೆ ತನಕ ಮೊಸರು ಆಗಂಗೆ ಇಲ್ಲ ರೀ. ಮಧ್ಯಾಹ್ನ ಹಾಕಿಬಿಟ್ರೆ ಆಯಿತು, ನಾಳೆ ಬೆಳಗ್ಗೆ ಮಟ್ಟ ಮೊಸರು ಆಗುತ್ತಂತೆ. ಹಾಲು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತು ಈ ಕಡೆ ಕಸ್ಕಸಿನೂ ಹುರಿದು ಇಟ್ಟಿದ್ದೀನಿ ರೀ. ಅಂದ್ರೆ ನಾವು ಕಸ್ಕಸಿ ತಂದಮೇಲೆ ಹಾಗೆ ಇಡೋಕ್ಕಿಂತ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಡಬ್ಬಿಗೆ ಹಾಕಿ ಇಡ್ಬೇಕ್ರಿ. ಆವಾಗ ಅದು ಹುಳಾದು ಆಗಂಗಿಲ್ಲ. ರವೆ ಆಗಲಿ ಅಷ್ಟೇ, ಮತ್ತು ಕಸ್ಕಸಿ ಮತ್ತು ಏನಾದರೂ ಸ್ವಲ್ಪ ಹುಳ ಆಗ್ತಾವಂತ ಅನಿಸ್ದಾಗ ಜಸ್ಟ್ ಸ್ವಲ್ಪ ಬಿಸಿ ಮಾಡಿಟ್ರೆ ಆಯಿತು, ಯಾವುದೇ ರೀತಿ ಹುಳ ಆಗಂಗಿಲ್ಲ ನೋಡ್ರಿ. ಹಾಗಾಗಿ ನಾನು ಕಸ್ಕಸಿ ಕ್ಲೀನ್ ಮಾಡಿಬಿಟ್ಟು ಬಿಸಿ ಮಾಡಿ ಇಟ್ಟಿದ್ದೀನಿ. ಮತ್ತು ಡಬ್ಬಿನೂ ತೊಳೆದು ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಟರೆ ಆಯ್ತು ಅಂತೇಳಿ. ಈಗ ಚಾನು ರೆಡಿ ಮಾಡಿದ್ದೆ ಅಲ್ರಿ. ಬಿಸ್ಕೆಟು ತಂದಿದ್ರು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಿಸ್ಕೆಟ್ ಇಷ್ಟ ಆಗುತ್ತೆ, ನನಗೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ ರೀ. ಆದರೆ ನಮ್ಮ ಮನೆಯವ್ರಿಗೆ ಚಹಾ ಜೊತೆ ಬಿಸ್ಕಿಟ್ ಆಗಲಿ ಟೋಸ್ಟ್ ಆಗಲಿ ಜಾಸ್ತಿ ಇಷ್ಟಪಡ್ತಾರೆ. ಆದರೆ ನಾನೇ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತೀನಂತ ಜಾಸ್ತಿ ತರಕ್ಕೆ ಹೋಗಂಗಿಲ್ಲ ರೀ. ಫೈನಲಿ ಚಾನು ರೆಡಿ ಮಾಡಿಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಚಹಾ ಬಿಸ್ಕೆಟ್ ತಿನ್ನ ತಿನ್ನೋಣಂತ ತೊಗೊಂಡು ಹೊಂಟಿದ್ದೀನಿ ನೋಡಿರಿ. ಮಾತು ಹೇಳ್ಕೊಂತ ಚಹಾ ಬಿಸ್ಕೆಟ್ನು ತಿಂದ್ವಿ. ಮತ್ತು ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.